ಆರೋಗ್ಯಕ್ಕೆ ಹಿತಕರವಾದಂಥ ಬೆಲ್ಲದಿಂದ ಮಾಡಿದಂಥ ಸ್ವೀಟು ಸಜ್ಜಾ. ಅದು ಹೇಗೆ ಮಾಡಿದಂತ ಒಂದ್ಸರಿ ನೋಡ್ಕೊಳ್ಳುವ. ಒಂದು ಅರ್ಧ ಕಪ್ಪಷ್ಟು ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಿಗೆ ನಾನು ಎರಡು ಕಪ್ಪಿನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಎರಡು ಟೀ ಟೇಬಲ್ ಸ್ಪೂನಷ್ಟು ನಾನು ಸಾಬುದಾನ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ಒಂದು ಐದರಿಂದ ಆರು ವೆಸಲ್ಸ್ ಹಾಕ್ಕೊಳ್ಳುವ. ಅದಾದಮೇಲೆ ಚೆನ್ನಾಗಿ ತಣ್ಣಗಾಗಲಿಕ್ಕೆ ಬಿಟ್ಟು ಬಿಡುವ. ಅಂದರೆ ಚೆನ್ನಾಗಿ ಮೆತ್ತಗಾಗಬೇಕು, ಅಲ್ಲಿ ತನಕ ಬಾಯ್ಲ್ ಮಾಡಿದರೆ ಚೆನ್ನಾಗಿರ್ತದೆ. ಈಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಳುವ. ಜಾಸ್ತಿ ಕೆಂಪು ಆಗೋದು ಬೇಡ, ಸ್ವಲ್ಪ ಹುರಿದ್ರೆ ಸಾಕಾಗ್ತದೆ. ಈ ರೀತಿಯಾಗಿ ಹುರ್ಕೊಳ್ಳಿ, ಇಷ್ಟಾದರೆ ಸಾಕಾಗ್ತದೆ. ಒಂದು ಬೌಲಲ್ಲಿ ತೆಗೆದಿಟ್ಕೊಂಡ್ಬಿಡುವ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ನಾನು ಬಡೆ ಸೊಪ್ಪು ತೊಗೊಂಡಿದ್ದೀನಿ. ಒಂದು ನಾಲ್ಕು ನಾನು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನು ಪೌಡ್ರ್ ಈ ರೀತಿಯಾಗಿ ಮಾಡ್ಕೊಂಬಿಡುವ. ನೋಡಿ, ಈ ರೀತಿ ಪೌಡ್ರ್ ಮಾಡಿ ತೆಗೆದಿಟ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ಥರ ಮಾಡ್ಕೊಳ್ಳುವ. ಯಾಕಂದರೆ ನಾವು ಕಲಸಲಿಕ್ಕೆ ಹಾಕ್ಕೊಳ್ಳುವಾಗೆ ಗಂಟಾಗ್ಬಿಡ್ತದೆ ಪೌಡ್ರ್ ಹಾಕ್ಕೊಂಡ್ರೆ. ಹಾಗಾಗಿ ಸ್ವಲ್ಪ ನೀರಲ್ಲಿ ಈ ರೀತಿಯಾಗಿ ಕಲಸಿ ನಾವು ಹಾಕೋದ್ರಿಂದ ಗಂಟಾಗಲ್ಲ, ಚೆನ್ನಾಗಿ ಹೊಂದ್ಕೊಳ್ತದೆ ಅಂತ. ನೋಡಿ, ಚೆನ್ನಾಗಿ ಕುದಿಸಿದ್ದು ನಾವು ಕಡಲೆಬೇಳೆ ಈ ರೀತಿಯಾಗಿ ಚೆನ್ನಾಗಿ ಮೆತ್ತಗಾಗಿದೆ. ಈ ರೀತಿಯಾಗಿ ನಾವು ಬಾಯ್ಲ್ ಮಾಡಿಕೊಂಡು ಒಂದು ಕಡಾಯಲ್ಲಿ ಇದನ್ನು ಹಾಕ್ಕೊಂಬಿಡುವ ಬಾಯ್ಲ್ ಮಾಡ್ಕೊಂಡಿದ್ದನ್ನೆಲ್ಲ. ಹಾಗೆ ಒಂದು ಅರ್ಧ ಕಪ್ಪಿಗೆ ನಾವು ಕಡಲೆಬೇಳೆಗೆ ಒಂದು ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಬೆಲ್ಲ ನೀವು ಪೌಡ್ರ್ ಥರ ಮಾಡ್ಕೊಂಡು ಹಾಕ್ಕೊಂಡ್ರೆ ಬೇಗ ಕರಗಿ ಹೋಗ್ತದೆ. ನಾನು ಇಲ್ಲಿ ಹಂಗೆ ಸ್ವಲ್ಪ ಜಜ್ಜಿಕೊಂಡು ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡ್ರು ಬಾಯ್ಲ್ ಮಾಡುವಾಗ ಚೆನ್ನಾಗಿ ಕರಗಿ ಹೋಗ್ಬಿಡ್ತದೆ. ಈ ರೀತಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಒಂದು ಕುದಿ ಹೀಗೆ ಕುದ್ದ ಮೇಲೆ ಈಗ ನಾವೇನು ನಾವು ಎಲ್ಲ ಪೌಡ್ರನ್ನ ಪೇಸ್ಟ್ ಥರ ಮಾಡಿಟ್ಟಿದ್ವಲ್ಲ, ಇದನ್ನು ಇದರಲ್ಲಿ ಹಾಕ್ಕೊಂಬಿಡುವ. ಹಾಕ್ಕೊಂಡು ಒಂದು ಎರಡು ಕುದಿಯಷ್ಟು ನಾವು ಕುದಿಸ್ಬೇಕಾಗ್ತದೆ. ಚೆನ್ನಾಗಿ ಕುದ್ಕೊಂಡು ಹೆಂಗೆ ಕುದೀತದಲ್ಲ ಹಾಗೆ ಜಾಸ್ತಿ ಗಟ್ಟಿ ಆಗ್ತಾ ಹೋಗ್ತದೆ. ಯಾಕಂದರೆ ಇದು ಇದರಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀವಲ್ಲ ನಾವು, ಅದು ಚೆನ್ನಾಗಿ ಇರ್ತದೆ, ಅಂದರೆ ಗಟ್ಟಿ ಆಗ್ತಾ ಹೋಗ್ತದೆ ಕುದ್ದಂಗೆ ಕುದ್ದಂಗೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕುದಿಸಿ ಒಂದು ಎರಡರಿಂದ ಮೂರು ಕುದಿ. ಹಾಗೆ ನಾವು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನಮಗೇನು ಡ್ರೈ ಫ್ರೂಟ್ಸ್ ಬೇಕಲ್ಲ ಅದನ್ನೆಲ್ಲ ಇದರಲ್ಲಿ ಹಾಕ್ಕೊಂಬಿಡುವ. ಹಾಗೆ ನಾನು ಸ್ವಲ್ಪ ಕೊಬ್ಬರಿ ಸಹಿತ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಇದರಲ್ಲಿ ಡ್ರೈ ಫ್ರೂಟ್ ಜೊತೆ. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋ ತುಪ್ಪದಲ್ಲಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಡ್ರಿ. ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸಾಕಾಗ್ತದೆ. ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ನಾವೇನು ಮಾಡಿಟ್ಕೊಂಡಿದ್ವಲ್ಲ ಸ್ವೀಟ್ ಅದರಲ್ಲಿ ಹಾಕ್ಕೊಂಬಿಡುವ. ನೋಡಿ, ಚೆನ್ನಾಗಿ ಟೇಸ್ಟಿಯಾಗಿದೆ. ಇದು ಬೆಲ್ಲದಿಂದ ಮಾಡಿದ್ರಿಂದ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಮತ್ತು ತುಪ್ಪ ಎಲ್ಲ ಇದೆಯಲ್ಲ, ಹೆಲ್ದಿಯಾಗಿರ್ತದೆ, ಟೇಸ್ಟಿಯಾಗಿದೆ, ರುಚಿಯಾಗಿದೆ. ಇದನ್ನು ನೀವು ಸಣ್ಣ ಮಕ್ಕಳು ದೊಡ್ಡವರು ಎಲ್ಲರಿಗೂ ಕೊಡ್ಬೋದು. ಈವ್ನಿಂಗ್ ಟೈಮು ಚೆನ್ನಾಗಿ ತಿನ್ಲಿಕ್ಕೆ ಚೆನ್ನಾಗಿರ್ತದೆ, ಊಟದಲ್ಲಿ ಸಹ ಚೆನ್ನಾಗಿರ್ತದೆ. ಈಗ ಹಬ್ಬ ಹರಿದಿನದಲ್ಲಿ ಸಹ ನಾವು ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು ಮನೆ ಮಂದಿ ಎಲ್ಲ. ಇದೇ ರೀತಿಯಾದ ಹೆಚ್ಚಿನ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.